ಈ ಮೆಟ್ರೋ ದರ ಯಾವ ರೀತಿ, ಈಗ ಮೆಟ್ರೋ ಎಕ್ಸಿಕ್ಯೂಷನ್ ಇರೋ ತನಕ ಅದು ಕಂಪ್ಲೀಟ್ ಕೇಂದ್ರ ಸರ್ಕಾರ ಜವಾಬ್ದಾರಿ. ಏನು ಹೇಳಿ, ಎಕ್ಸಿಕ್ಯೂಷನ್ ಆಗಿ ಅದರ ರನ್ನಿಂಗ್ ಶುರು ಆದಮೇಲೆ ಅದರದ್ದು ಮೇಂಟೆನೆನ್ಸು, ಅದರದ್ದು ಅಡ್ಮಿನಿಸ್ಟ್ರೇಷನ್ನು ಎಲ್ಲ ರಾಜ್ಯ ಸರ್ಕಾರಕ್ಕೆ ಬರುತ್ತೆ. ಒಂದು BMRCL board ಅಂತಿದೆ. BMRCL ಬೋರ್ಡಲ್ಲಿ 10 ಜನ ಇದ್ದಾರೆ. ಆ 10 ಜನದಲ್ಲಿ 5 ಜನ ರಾಜ್ಯದ ಆಫೀಸರ್ಸು, ಇನ್ನು 5 ಜನ ಕೇಂದ್ರದ ಆಫೀಸರ್ಸ್ ಇದ್ದಾರೆ. ಅವರು ಪ್ರಪೋಸಲ್ ಅಂದರೆ ಈ ಹೈಕ್ ಆಗಬೇಕು ಅಂತ ಪ್ರಪೋಸಲ್ಲು ಕಳಿಸಿದ್ರೆ ಅದು ಹೈಕ್ ಆಗುತ್ತೆ. ಇದು ಏನು ಅಂದರೆ, ಫೇರ್ ಫಿಕ್ಸೇಷನ್ ಕಮಿಟಿಯನ್ನೇ ಮಾಡಿದ್ದಾರೆ ಅಂದರೆ ಎವರಿ ಇಯರು 5% ಜಾಸ್ತಿ ಮಾಡಬೇಕು ಅಂತ. ಈಗೇನಾಗಿದೆ, ಲಾಸ್ಟ್ ಇಯರೇ ಒಂದು 71% ರೇಸ್ ಆಗೋಗಿದೆ. ಸೊ ಡೆಫಿನೆಟಾಗಿ ಅದು ರೋಲ್ ಬ್ಯಾಕ್ ಆಗಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಏನಿಲ್ಲ, ನಮ್ಮ ರಾಜ್ಯ ಸರ್ಕಾರದಿಂದ ಒಂದೇ ಒಂದು ಲೆಟರ್ ಬೈ ಫ್ಯಾಕ್ಸೋ ಅಥವಾ ಮೇಲೋ ನಾವು ಇದನ್ನ, ಇದು ಕೇಂದ್ರ ಇದು ಈ ಬೋರ್ಡ್ ಏನಿದೆ, BMRCL board ಏನಿದೆ, ಇದನ್ನ ಹೋಲ್ಡ್ ಮಾಡಿ ಅಂತ ಒಂದು ಲೆಟರ್ ಹೋದ್ರೆ 2 ನಿಮಿಷಕ್ಕೆ ಹೋಲ್ಡ್ ಆಗುತ್ತೆ.
ಸಿದ್ದರಾಮಯ್ಯ ಅವರು ಯಾವುದಕ್ಕೂ ಲೆಟರ್ ಬರೀತಾರೆ, ಇದಕ್ಕೆ ಬರೀಬೇಕಪ್ಪ.
BMRCL so ಅಷ್ಟೇ ಇದು. ಅಂದರೆ ಇಲ್ಲಿಂದನೇ ಹೋಗುತ್ತೆ ಪ್ರಪೋಸಲ್ಲು, ರಾಜ್ಯ ಸರ್ಕಾರದಿಂದಲೇ ಪ್ರಪೋಸಲ್ ಹೋಗುತ್ತೆ. ನಮಗೆ ಬೇಡ, ನಾ ಹೈಕ್ ಬೇಡ ಅಂತ ಇವರು ಒಂದು ಲೆಟರ್ ಬರೆದ್ರೆ ಮುಗೀತು. ಅಲ್ಲಿ ಏನಿದೆ, every 5 years, sorry, every year 5% hike ಅಂತ ಇದೆ. ಸೊ ಅದಕ್ಕೊಂದು ನಾವು ಡೆಫಿನೆಟ್ ಆಗಿ ಈ ಗೊಂದಲ ಎಲ್ಲ ಪರಿಹಾರ ಆಗ್ಬೇಕಾದ್ರೆ ಅದಕ್ಕೆ ತಿದ್ದುಪಡಿ ಆಗ್ಬೇಕು. ಅದಕ್ಕೆ ಅದ್ರ ಬಗ್ಗೆ ನಾವು ಇದು ಅರ್ಬನ್ ಅಫೇರ್ಸ್, ಇದು ರೈಲ್ವೆ ಮಿನಿಸ್ಟ್ರಿಗೆ ಬರಲ್ಲ, ಮಿನಿಸ್ಟ್ರಿ ಆಫ್ ಅರ್ಬನ್ ಅಫೇರ್ಸ್ ಇದೆಯಲ್ಲ ಅವ್ರಿಗೆ ಬರುತ್ತೆ. ಸೊ ಅದರಿಂದ ಈ ರಾಜ್ಯ ಸರ್ಕಾರದಿಂದ ನಮಗೆ ಹೈಕ್ ಬೇಡ ಅಂತ ಒಂದು ಪತ್ರ ಬರೆದ್ರೆ ಅದು ಹೈಕ್ ನಿಲ್ಲುತ್ತೆ.